ಇನ್ನು ಮುಂದೆ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳ ಮೇಲೆ FIR ದಾಖಲಿಸಲಾಗುವುದು ಎಂದು ಎಸ್ಪಿ ಉಮಾ ಪ್ರಶಾಂತ್ ಎಚ್ಚರಿಕೆ ನೀಡಿದ್ದಾರೆ. ದಾವಣಗೆರೆ ನಗರದ ದಕ್ಷಿಣ ಸಂಚಾರ ಠಾಣೆಯ ಪೊಲೀಸರು ವಶಪಡಿಸಿಕೊಂಡ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳನ್ನು ಜಿಲ್ಲಾಧಿಕಾರಿ ಜಿಎಂ ಗಂಗಾಧರ ಸ್ವಾಮಿ ಮತ್ತು ಎಸ್ಪಿ ಉಮಾ ಪ್ರಶಾಂತ್ ಮಂಗಳವಾರ ಸಂಜೆ ಪರಿಶೀಲಿಸಿದರು. ಈ ವೇಳೆ ಮಾತನಾಡಿದ ಅವರು, ನಗರದಲ್ಲಿ ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳನ್ನು ಓಡಿಸುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ನಗರ ವ್ಯಾಪ್ತಿಯಲ್ಲೇ ನಂಬರ್ ಪ್ಲೇಟ್ ಇಲ್ಲದ ಐನೂರು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇನ್ನು ಯುವಕರು ಕೂಡ ಕಾನೂನಿನ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಅಲ್ಲದೆ ನಂಬರ್ ಪ್ಲೇಟ್ ಇಲ್ಲದ ವಾಹನಗಳ ಮಾಲೀಕರಿಗೆ ಕೋರ್ಟ್ ದಂಡ ಹಾಕಲಾಗುತ್ತಿದ್ದು, ಇನ್ನು ಮುಂದೆ FIR ಕೂಡ ದಾಖಲಿಸಲಾಗುವುದು ಎಂದರು.
ಕಡಿಮೆ ಆಯ್ತು.
ಹೌದು, ನಾವು ಇವಾಗ ಅಲ್ಲ, ಈ ವರ್ಷ ನಾನು ಕೇಸಸ್ ಕೂಡ ಚೆಕ್ ಮಾಡಿದ್ದೇನೆ.
ಪ್ರಶಾಂತ್ ಒಂಚೂರು ಹಿಂದೆ.
ಸಿಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇನೆ ಐದ್ನೂರು ಕೇಸ್ಗಳು ವಿತೌಟ್ ನಂಬರ್ ಪ್ಲೇಟ್ ಮಾಡಿದ್ದಾರೆ. ಎಸ್ಪೆಷಲಿ ಯೂತ್ಸ್ ನ ಲಾಸ್ಟ್ ಟೈಮ್ ಕೂಡ ನಾವು ಕೇಸಸ್ ಎಲ್ಲ ಹಾಕಿದಾಗ ತಿಳಿದು ಬಂದಿದ್ದು ಏನಂತ ಹೇಳಿದ್ರೆ, ನಮ್ city command and control centre ಇದೆ, ಅಲ್ಲಿಂದ ಅವರಿಗೆ ಯಾವುದೇ ವಯೋಲೇಷನ್ಸ್ ಆದ್ರೆ ಇಮಿಡಿಯೇಟ್ ಆಗಿ ಅವ್ರ ಮನೆಗೆ ನೋಟಿಸಸ್ ಹೋಗ್ತವೆ, ಫೈನ್ ಕಟ್ಟಬೇಕಾಗುತ್ತೆ ಅಂತ ಮಾಡೋ ದೃಷ್ಟಿಯಿಂದ ಈ ತರ ಮಾಡಿದೀವಿ ಅಂತ ಹೇಳಿದ್ವಿ. ನಾವು ಸುಮಾರು ಅವೇರ್ನೆಸ್ ಈ ಹಿಂದೆ ಕೂಡ ಮೂಡಿಸಿದೀವಿ. ಅವರು ಅವೇರ್ನೆಸ್ಗೆ ಕೂಡ ಬಗ್ದೇ ಇರೋದ್ರಿಂದ ನಾವು ಸ್ಟ್ರಿಕ್ಟ್ ಎನ್ಫೋರ್ಸ್ಮೆಂಟ್ ಮಾಡ್ಬೇಕಾಗಿದೆ. ಈಗ ಜಸ್ಟ್ ನಾವು ಕೇಸಸ್ಸೇ ಹಾಕೋದಿಲ್ಲ, ಕೋರ್ಟ್ ಫೈನ್ ಕೂಡ ಹಾಕಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೀವಿ. ಯೂತ್ಸ್ ಇದಾರೆ, ಯೂತ್ಸ್ ಕಾನೂನು ಫಾಲೋ ಮಾಡ್ಬೇಕು. I M B rules ಬಗ್ಗೆ ಅವ್ರಿಗೆ ಗೌರವ ಇರಬೇಕು. ಯಾವುದೇ ಒಂದು ರೂಲ್ಸ್ ಮಾಡಿದ್ದಾರೆ ಅಂದ್ರೆ ಅವರ ಸೇಫ್ಟಿಗೋಸ್ಕರ ಮಾಡಿದ್ದಾರೆ. ಈ ಎಲ್ಲಾ ನಿಟ್ಟಿನಲ್ಲಿ ಈ ದಿವಸ ಇದು
ಅಲ್ಲ, ಇನ್ನೂ ಸಾಕಷ್ಟು ಜನ ನಂಬರ್ ಪ್ಲೇಟ್ಸ್ ಇಲ್ದೇ ಇರೋದು, ಅವ್ರು ಅವರಿಗೆಲ್ಲ ಏನು ಎಚ್ಚರಿಕೆ ಕೊಡ್ತೀವಿ?
ಖಂಡಿತ ಅವ್ರಿಗೆ ಎಲ್ಲ ಏನ್ ಎಚ್ಚರಿಕೆ ಕೊಡ್ತೀವಿ ಅಂತ ಹೇಳಿದ್ರೆ, ಇನ್ನು ಮುಂದೆ ಕೋರ್ಟಿಗೆ ಫೀಸ್ ಫೈನ್ ಅಷ್ಟೇ ಬರೆಯೋದಿಲ್ಲ. ನೆಕ್ಸ್ಟ್ ನಿರ್ಧಾರ ನಾವು ಕೇಸನ್ನ ಎಫ್ I R ಅನ್ನ ರಿಜಿಸ್ಟರ್ ಮಾಡುವ ನಿಟ್ಟಿನಲ್ಲಿ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈ ಪ್ರಾವಿಷನ್ಸ್ ಬರ್ತದೆ ಅಂತ ಹೇಳಿ. ಹಾಗಾಗಿ ಎಲ್ಲಾ ಯುವಕರಲ್ಲಿ ಅಥವಾ ಯಾರ್ಯಾರು ವಿತೌಟ್ ನಂಬರ್ ಪ್ಲೇಟ್ ಹಾಕೊಂಡು ಓಡಾಡ್ತಾರೆ ಅವೆಲ್ಲರಲ್ಲಿ ಏನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿದ್ರೆ, ದಯವಿಟ್ಟು ತಾವು ಹಂಡ್ರೆಡ್ ಪರ್ಸೆಂಟ್ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡ್ಬೇಕು. ಅಂದ್ರೆ ನಂಬರ್ ಪ್ಲೇಟ್ ವಿತೌಟ್ ಹಾಕೊಳ್ದೆ ಹೋಗೋದಕ್ಕೂ ಕಾನೂನು ರೀತಿ ಅಪರಾಧ ಇದೆ. ಫಸ್ಟ್ ಟೈಮ್ಗೆ ಅಫೆನ್ಸ್ ಇದೆ, ಸೆಕೆಂಡ್ ಟೈಮ್ಗೆ ಜಾಸ್ತಿ ಡಬಲ್ ಆಗುತ್ತೆ, ಥರ್ಡ್ ಟೈಮ್ಗೆ ವೆಹಿಕಲ್ ಸೀಸ್ ಆಗುತ್ತೆ. ಹಾಗಾಗಿ ಈ ತರಗಳನ್ನ ನೀವು ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡದೆ ಹಂಡ್ರೆಡ್ ಪರ್ಸೆಂಟ್ ವೆಹಿಕಲ್ಗೆ ತಾವು ನಂಬರ್ ಪ್ಲೇಟ್ ಹಾಕೊಂಡು ಓಡಾಡಿಸಿ. ನಿಮ್ಗೆ ಫೈನ್ಗೆ ಸಿಗಾಕಬಾರ್ದಂದ್ರೆ ನೀವು ವಯೋಲೇಷನ್ಸ್ ಮಾಡಬಾರ್ದು. ಏನೇ ಮಾಡಿದ್ರೆ ನಿಮ್ ಸೇಫ್ಟಿಗೋಸ್ಕರ. ಇದ್ರ ಜೊತೆಗೆ ತಮ್ ನಾವೀಗಾಗ್ಲೇ student association for road safety ಅಂತ ಕಾಲೇಜಲ್ಲಿ ಕೂಡ ಮಾಡಿದ್ದೇವೆ. ಅದ್ರ ಮೂಲಕ ಕೂಡ ಅವೇರ್ನೆಸ್ ಮೂಡಿಸ್ತೀವಿ. ಅವರಲ್ಲೇ ಪ್ರತಿನಿಧಿಗಳಿದ್ದಾರೆ. ಈಗ ಅವ್ರ ಟೀಚರ್ಸ್ ಆಗಿರ್ಬೋದು, ಅವರಾಗಿರ್ಬೋದು, ಅವರು ಕೂಡ ಏನಂದ್ರೆ ಸ್ಪೆಷಲ್ ಡ್ರೈವ್ ಮಾಡ್ತೇವೆ. ಇನ್ ಮುಂದೆ ಈ ತರ ಯಾರ್ಯಾರು ಮಾಡ್ತಾರೆ ಮುಲಾಜಿಲ್ದೆ ಕಾಲೇಜಸ್ಗೆ ಹೋಗಿ ತಗೊಂಡ್ ಬರ್ತೇವೆ.
ಕಾಲೇಜ್ ಗಳಿಗೆ ಹೋಗ್ತೀವಿ.
Vehicles without number plate, without ಇದು ಹೆಲ್ಮೆಟ್ ಇಲ್ಲದೆ ಬರುವಂತದ್ದು, ಫೋನ್ ಅಲ್ಲಿ ಮಾತಾಡಿಕೊಂಡು ಬರುವಂತದ್ದು, ಅಂಡರ್ ಏಜ್ ಅವರು ಓಡ್ಸಾಡುವಂತದ್ದು ನಾವು ಸುಮಾರು ಕೇಸಸ್ ನ ನೋಡ್ತಾ ಇದ್ದೇವೆ. ಈಗ ಮೊನ್ನೆ ಗುಬ್ಬಿಯಲ್ಲಿ ನೋಡಿರ್ಬೋದು ನೀವು, ಒಂದು ದಿವಸ ಜೈಲಿನ ಇದು ಕೂಡ ಕೊಟ್ಟಿದ್ದಾರೆ, ಶಿಕ್ಷೆಯನ್ನ ಕೂಡ. ಹಾಗಾಗಿ ಎಲ್ಲದಕ್ಕೆ ಒಂದೇ ಉಪಯೋಗ ಇದ್ರ ಪರಿಹಾರ ಅಂತ ಹೇಳಿದ್ರೆ ರೂಲ್ಸ್ ನ ಫಾಲೋ ಮಾಡೋದು. ಅದರಿಂದ ನಿಮ್ ಸೇಫ್ಟಿನೂ ಇರುತ್ತೆ, ನಿಮ್ಮ ಕೋ ಪ್ಯಾಸೆಂಜರ್ಸ್ ಯಾರು ರೋಡಲ್ಲಿ ಓಡಾಡ್ತಾ ಇರ್ತಾರೆ ಅವ್ರ ಸೇಫ್ಟಿನೂ ಬಹಳ ಮುಖ್ಯ ಆಗಿರ್ತದೆ.